ನರಜೀವನದ ರಣದಿ ವಿಧಿಯ ಬಲವೊಂದು ಕಡೆ, ಚಿರವಿವೇಕದಿ ಬೆಳೆದ ನಲುಮೆಯೊಂದು ಕಡೆ, ಉರುಬುತಿರೆ ಪುರುಷಂಗೆ ನಲುಮೆಯುಳಿತವೆ ಗೆಲುವು, ಪುರುಷತನವೇ ವಿಜಯ ಮಂಕುತಿಮ್ಮ. ಇವತ್ತಿನ ಕಗ್ಗದಲ್ಲಿ ಗುಂಡಪ್ಪನವರು ಒಂದು ತುಂಬ ನಮಗೆ ಎಷ್ಟು ರಿಲೇಟ್ ಆಗುತ್ತೆ ಅಂದರೆ ಈ ವಿಷಯ ಅದನ್ನು ತುಂಬ ಚೆನ್ನಾಗಿ ಪ್ರಸ್ತುತಪಡಿಸಿದ್ದಾರೆ. ಈ ನಮ್ಮ ಜೀವನ, ನರಜೀವನ ಅಂದ್ರೆ ಒಂದು ಹೋರಾಟ ಅಂತ ಹೇಳಿ, ರಣ ಅಂತ ಹೇಳ್ತೇವೆ. ಈ ಒಂದು ರಣರಂಗದಲ್ಲಿ ಏನಾಗತ್ತಂದ್ರೆ ಕೆಲವೊಂದ್ಸಲ ವಿಧಿಯ ಬಲ ಒಂದು ಕಡೆ, ವಿಧಿಯ ಬಲ ಏನು ಮಾಡ್ತಿರತ್ತೆ ನಮಗೆ ಇನ್ನೊಂದು ಕಡೆ ಎಳಿತಾ ಇರತ್ತೆ. ಆದರೆ ನಮ್ಮ ವಿವೇಕ, ಇಷ್ಟು ವರ್ಷ ಜೀವನ ಮಾಡಿರ್ತೀವಿ, ಆ ವಿವೇಕ ಒಂದು ನಲುಮೆಯನ್ನು ಗಳಿಸ್ಕೊಂಡಿರುತ್ತೆ. ಅಂದರೆ ಒಂದು ಪ್ರೀತಿ ವಿಶ್ವಾಸವನ್ನು ನಾವು ಗಳಿಸ್ಕೊಂಡಿರ್ತೀವಿ ಸುಮಾರು ಜನ ಜೊತೆ. ಆದರೆ ಜೀವನದಲ್ಲಿ ಕೆಲವೊಂದ್ಸಲ ನಾವು ಉನ್ನತ ಮಟ್ಟಕ್ಕೆ ಇರಬೇಕು ಅಥವಾ ಇನ್ನೂ ಪ್ರೋಗ್ರೆಸ್, ಪ್ರಗತಿಯನ್ನು ಹೊಂದಬೇಕು ಅಂದರೆ ಕೆಲವೊಂದ್ಸಲ ವಿಧಿ ಏನು ಎಕ್ಸ್ಪೆಕ್ಟ್ ಮಾಡುತ್ತೆ ಅಂದರೆ ಈ ನಲುಮೆಯನ್ನೆಲ್ಲ ಬಿಟ್ಟು ತೊರೆದು ಹೊರಡುವ ಅನ್ನೋ ಒಂದು ರೀತಿಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆದರೆ ಯಾವಾಗ ಈ ಪುರುಷತನಕ್ಕೆ ವಿಜಯ ಅಂದರೆ ಈ ಪುರುಷತನ ಅಂದರೆ ನಮ್ಮ ಮನುಷ್ಯನ ಜೀವನಕ್ಕೆ ಯಾವಾಗ ವಿಜಯ ಸಿಗತ್ತೆ ಅಂದರೆ ಇದೆಲ್ಲದನ್ನು ಉಳಿಸ್ಕೊಂಡು ಹೋಗ್ಬೇಕು. ಎಂತಹ ಒಂದು ಪ್ರಗತಿ ಸಾಧಿಸ್ಬೇಕಂದ್ರು ಈ ನಲುಮೆ, ಪ್ರೀತಿ, ವಿಶ್ವಾಸಗಳನ್ನ ಏನು ಗಳಿಸ್ಕೊಂಡಿದ್ದೀವಿ ಮತ್ತು ಅದನ್ನ ನಾವು ಹೊಸ ಇನ್ನೊಬ್ರಿಗೆ ಏನು ಕೊಡ್ತೀವಿ ಅದನ್ನ ಮಾಡ್ತಾನೆ ನಾವು ಪ್ರಗತಿ ಹೊಂದ್ರೆ ಅದು ನಿಜವಾದ ವಿಜಯ ಅಂತ ಇಲ್ಲಿ ಹೇಳ್ತಾರೆ. ಇದೇ ಇವತ್ತಿನ ಕಗ್ಗದ ಒಂದು ಗೂಢಾರ್ಥ.
ನಮಸ್ಕಾರಗಳು.
ನಮಸ್ಕಾರಗಳು.